ಏನು ಹೇಳ್ತಾರೆ ತಡಿ ನೋಡೋಣ ಅದಿಲ್ಲ. ಹ್ಞೂ, ಅದೆಲ್ಲ ಏನು ಬಾಯ್ ಬಿಡ್ತಾರೆ ಅಂತ. ಯಪ್ಪ, ಇವಾಗ ಈ ತಾರು ಹತ್ರ ಹೇಳೋಣ ಅಂದರೆ ಅವಳಿಗೆ ಅರ್ಥನೇ ಆಗ್ತಿಲ್ವಲ್ಲಪ್ಪ. ಆ ಮಾರಮ್ಮಂಟಿಗೆ ಹಿಂಗೇನೆ ಆವಾಗ ಹೆಂಗಾಗ್ಬಿಟ್ಟಿತ್ತು, ದೇವರು ಚಾಟಿ ತಣ್ಣು ಚಳೆದ್ಬಿಟ್ಟು ಕೈಯೇ ಬತ್ತಿರಲಿಲ್ಲ, ಕಾಲೇ ಬತ್ತಿರಲಿಲ್ಲ. ದೇವ್ರ ಮೇಲೆ ಪ್ರಮಾಣ ಮಾಡಿದ್ರೆ ನಮ್ಮ ದೇವ್ರು ಇರೋದು ಈ ಊರಲ್ಲಿ, ಭೂತಪ್ಪ ಇರೋದು ಸತ್ಯ. ಹ್ಞೂ, ನಾವು ಯಾವತ್ತೂ ಸುಳ್ಳು ಹೇಳಕ್ಕೆ ಹೋಗ್ಬಾರ್ದು. ಸುಳ್ಳು ಹೇಳಿ ಸಿಕ್ಕಾಕೊಂಡಿದೀವಿ ಅಂದರೆ ಅಷ್ಟೇ, ನಮಗೇನಾದರೂ ಶಿಕ್ಷೆ ಆಗೇ ಆಗುತ್ತೆ. ಹ್ಞೂ, ಹಾಗೇ ಆಗುತ್ತೆ. ಅದಕ್ಕೇ ನಾನು ನಿಜ ಹೇಳ್ಬಿಡ್ತೀನಪ್ಪ.
ಹೇಳ್ರಮ್ಮ, ಹೇಳ್ರಿ, ಯಾಕೆ ಹೋಗಿದ್ರಿ ಏನು ಎತ್ತ ಅಂತ ಹೇಳಿ. ಸುಮ್ಮನೆ ನೀವು ಭಾಷಣ ಬಿಗಿಬೇಡ್ರಿ, ಸುಮ್ಮನೆ ಹೇಳೋದ್ ಕಲ್ಕೊಡ್ರಿ. ದೇವ್ರ ಮೇಲಾಣೆಗೂನು ಅಂತ ಹೇಳಿ. ಇಲ್ಲ ಹೇಳಿರ್ತೀನಿ, ನಮ್ಮೂರಿನ ದೇವ್ರು ಮಾತ್ರ ಫುಲ್ ಪವರ್ಫುಲ್ಲು. ನೀವು ಇಲ್ಲದ್ದೆಲ್ಲನ ನೀವು ಸುಳ್ಳು ಹೇಳಿದ್ರೆ ನಡೆಯಲ್ಲ ನಿಮ್ಮ ಬಾಣ. ಏನಿದ್ರು ಸತ್ಯ ಹೇಳ್ಬೇಕು.
ಹೇಳ್ತಾ ಇದೀವಲ್ಲ, ಸತ್ಯನೇ ಹೇಳ್ತಾ ಇರೋದು. ನಾವು ಯಾವಾಗಲೂ ಸತ್ಯವನ್ನೇ ಹೇಳುತ್ತೇವೆ, ಸತ್ಯವನ್ನು ಬಿಟ್ಟು ಬೇರೆ ಏನೂ ಹೇಳುವುದಿಲ್ಲ. ಏ ತರು, ಹಂಗಲ್ಲ, ಯಾಕಂದರೆ ನನಗಾಲೇ ಅನುಭವ ಆಗೈತೆ, ನಿನಗಿನ್ನೂ ಗೊತ್ತಿಲ್ಲ, ನೀನಿನ್ನೂ ಅವಾಗ ಬಂದಿಲ್ಲ ನಮ್ಮೂರಾಗೆ ಮಾರಮ್ಮಂಟಿಗೆ. ಅವಾಗ ಇದೇ ದೇವಸ್ಥಾನ ಹತ್ರ ಕರ್ಕೊಂಬಂದು ಹಿಂಗೆ ಆ ಆಂಟಿ ಸುಳ್ಳು ಹೇಳಿತ್ತು, ಅವಾಗ ಏನಾಗಿತ್ತು ಅಂತ ನನಗೆ ಚೆನ್ನಾಗಿ ಗೊತ್ತೈತೆ, ನನಗೆ ಚೆನ್ನಾಗಿ ಗೊತ್ತು ಗೌಡ್ರೆ.
ಚೆನ್ನಾಗಿ ಗೊತ್ತು ತಾನೇ? ಹಾಂ, ಹೇಳಮ್ಮ, ಅದೇನಾಯ್ತು ಏನು ಎತ್ತ ಅಂತೇಳಿ ಹೇಳು. ಹ್ಞೂ, ಇವಾಗ ಅಯ್ಯಮ್ಮಂಗೆ ಗೊತ್ತಿಲ್ಲ, ನೀನು ಹೇಳು. ಈಗ ಯಾರು ಸತ್ಯ ಹೇಳ್ತಾರೋ ಅವ್ರಿಗೇನೂ ಆಗಲ್ಲ. ಸುಳ್ಳು ಹೇಳಿದ್ರೆ ಏನೋ ಒಂದು ಖಂಡಿತ ಆಗುತ್ತೆ, ಖಂಡಿತ ಆಗುತ್ತೆ. ಅಯ್ಯೋ, ಅವರೆಲ್ಲ ಹೇಳ್ತಾರೆ? ಹಾಂ, ಹೇಳಲ್ಲ ಅವರು.
ನಾನೇ ಹೇಳ್ತೀನಿ, ಇನ್ನೇನು ಮಾಡೋಕ್ಕಾಗುತ್ತೆ? ಅಲ್ಲ ಗೌಡ್ರೆ, ನಾವು ಈ ಏನಕ್ಕೆ ಹೋಗಿದ್ವಿ ಅಂತಂದರೆ ನಾವು ಮಾತ್ರೆ ಬದಲಾಸಕ್ಕಾಗಿ ಹೋಗಿದ್ವಿ. ಅಯ್ಯ ಅಂಜಲಿ ಅಕ್ಕ, ಇದೇನಿದು ಈ ಹಿಂಗೆ ಹೇಳ್ತಾ ಇದ್ದೀರಾ? ಸುಮ್ಮನಿರ ತಾರು, ನಾನು ನಿಜ ಹೇಳ್ತೀನಿ, ಸುಮ್ಮನಿರು, ನಾನು ನಿಜ ಹೇಳ್ತೀನಿ.
ಅಂಜಲಿ ಅಕ್ಕ, ಏನು ಹೇಳ್ತಾ ಇದ್ದೀರಾ ನೀವು?
ಅಯ್ಯೋ, ಈ ಒಂದು ಲೆಕ್ಕನಿಗೆ ಏನಾಯ್ತಪ್ಪ? ಯಾವ ದೇವರು ಇಲ್ಲ, ಎಂಥದ್ದು ಇಲ್ಲ, ಎಲ್ಲ ಮೂಢನಂಬಿಕೆ. ಅಲ್ಲ, ಇದು ಯಾಕೆ ಹಿಂಗೆ ಹೇಳ್ತೈತೆ, ಯಾಕೆ ಹಿಂಗೆ ನಿಜ ಹೇಳ್ತೈತೆ? ಅಯ್ಯೋ, ಇದಕ್ಕೆ ಇವಾಗ ಬಾಯಿ ಬಿಟ್ಟು ಎದುರಿಗೆ ಹೇಳೋಕ್ಕಾಗ್ತಿಲ್ಲ, ಏನಿಲ್ಲ.
ಸುಮ್ಮನಿರಮ್ಮ ನೀನು, ಸುಮ್ಮನೆ ನಿಂತ್ಕ, ಸುಮ್ಮನೆ ನಿಂತ್ಕ, ಇಲ್ಲಿ ಮಾತಾಡ್ಬೇಡ.
ಈಗ ತಾರು ನಿಜ ಹೇಳಬೇಕು, ನಾನು ಅದಕ್ಕೆ ನಿಜ ಹೇಳ್ತಾ ಇದ್ದೀನಿ. ಇಲ್ಲ ಗೌಡ್ರೆ, ಇವಳು ಏನಂತ ಪ್ಲ್ಯಾನ್ ಮಾಡಿದ್ಲು ಅಂದರೆ, ಇವಾಗ ಜಾನಕಿ ಪ್ರೆಗ್ನೆಂಟ್ ಅನ್ನೋ ವಿಷಯ ಇವಳಿಗೆ ಗೊತ್ತಾಯಿತು ತಾರುಗೆ. ಅದಕ್ಕೆ ಇವಳು ಇವಳಿಗಿನ್ನೂ ಮಕ್ಕಳಾಗಿಲ್ಲ, ಅದಕ್ಕೆ ನನಗೆ ಮಕ್ಕಳಾಗಿಲ್ಲ, ಅವ್ರಿಗೆ ಆಗಬಾರ್ದು, ನನಗೆ ಆಗಬೇಕು, ನನ್ನ ಒಬ್ಬಳಿಗೆ ಆಗಬೇಕು, ನನ್ನ ಮಗ ನನ್ನ ಮಗ ಹುಟ್ಟಬೇಕು ನನಗೆ, ನನ್ನ ಮಗನಿಗೇನೆ ಇಬ್ಬರದು ಆಸ್ತಿನೂ ನನ್ನ ಮಗನಿಗೆ ಸೇರಬೇಕು ಅಂತ ಹೇಳಿ ಅವಳು ಆಸೆ ಬಿದ್ದು ಈ ರೀತಿ ಮಾಡಿದ್ಲು ಗೌಡ್ರೆ. ಹ್ಞೂ, ಅದು ಮಾತ್ರೆ ತಗೊಂಬಂದಿದ್ಲು, ಅಬರ್ಷನ್ ಆಗೋಂಥ ಮಾತ್ರೆಗಳ್ನ. ಅದಕ್ಕೆ ತಗೊಂಬಂದಿದ್ವಾ, ಅದನ್ನು ಡೈರೆಕ್ಟಾಗಿ ಅವಳಿಗೆ ಕೊಡೋಕ್ಕಾಗಲಿಲ್ಲ, ಯಾಕಂದರೆ ಮಾತಾಡ್ಸಲ್ಲ ಅನ್ನೋದು ಗೊತ್ತಲ್ಲ, ಅದಕ್ಕೆ ಡೈರೆಕ್ಟಾಗಿ ಅವಳಿಗೆ ಕೊಡೋಕ್ಕಾಗಲ್ಲ ಅಂತೇಳಿ ನಾನು ತಾ ಇವಳೇ ತಾರು ಹೇಳಿದ್ದು ನನಗೆ. ನಾನೇನು ಯಾವ ಮಾತ್ರೆ ಎಲ್ಲ ಏನು ತಗೊಂಬಂದಿಲ್ಲ, ಇವಳೇ ತಗೊಂಬಂದ್ಲು. ಅದು ಅದು ಆಮೇಲೆ
ಹೇಳಮ್ಮ, ಹೇಳು, ಯಾಕ ಮಾತ್ರ ತಾ ಮಂದೆ?
ಅದು ಮಾತ್ರೆ ತಗೊಂಬಂದ ಮಾತ್ರೆ ತಗೊಂಬಂದು ನಾನು ಇವಳು ಏನಾದರೂ ಮಾಡಿ ಅವ್ರ ಮನೆಗೆ ಇಟ್ಟು ಬರೋಣ ಅಂತ ನೋಡಿವಿ, ಆಗಲಿಲ್ಲ. ಅದಕ್ಕೆ ಇವಾಗ ಯಾರ್ಗ ಯಾರ ಕೈಗಾದ್ರೂ ಕೊಡೋಣ ಅಂದರೆ ವಿಷಯ ಗೊತ್ತಾಗುತ್ತೆ, ಏನು ಮಾಡೋದು ಅಂತ ಯೋಚನೆ ಮಾಡಿದ್ವಿ. ಜಾನಕಿ ಅವತ್ತು ದೀಪು ಮದುವೆ ಅಲ್ಲಿಗೆ ಹೋದ್ಲು. ಅಲ್ಲಿಗೆ ಹೋಗಿದ ತಕ್ಷಣ ಆಮೇಲೆ ಈ ಅಲ್ಲಿಗೆ ಹೋದ್ಲ. ಈ ಜಯಮ್ಮ ಆಂಟಿನೂ ಇರಲಿಲ್ಲ, ಅವರು ಕಡಲೆಕಾಯಿ ಬಿಡ್ಸೋಕೆ ಹೋಗಿದ್ರು. ಅವನು ಕೂಲಿ ಹೋಗಿದ್ದ ಸಂಜು, ಯಾರೂ ಇಲ್ಲ ಅನ್ನೋ ವಿಷಯ ಗೊತ್ತಾಯಿತು. ಬಾಗಿಲು ಬೀಗನೂ ಹಾಕಿರಲಿಲ್ಲ. ಬೀಗನೂ ಹಾಕಿಲ್ವಲ್ಲ ಅಂತೇಳಿ ಇಬ್ಬರು ಮಾತ್ರೆ ತಗೊಂಡೋಗಿ ಅವ್ರ ಮನೇಲಿ ಅವಳು ಇವಾಗ ಅವಳಿಗೆ ಟ್ಯಾಬ್ಲೆಟ್ ಕೊಟ್ಟವ್ರೆ, ಪ್ರೆಗ್ನೆಂಟ್ ಅಂತ ಹೇಳಿ ಈ ಟ್ಯಾಬ್ಲೆಟ್ ಕೊಡ್ತಾರಲ್ಲ, ಎಲ್ಲ ವಾಮಿಟ್ ಆಗೋದಕ್ಕೂ ಮತ್ತು ಸುಸ್ತಾಗೋದಕ್ಕೂ, ಹಾಗೆ ಬ್ಲಡ್ ಸ್ವಲ್ಪ ಎಚ್ ಪಿ ಜಾಸ್ತಿ ಆಗೋದಕ್ಕೂ ಎಲ್ಲ ಕೊಡ್ತಾರಲ್ಲ ಬ್ಲಡ್ ಇಂಪ್ರೂವ್ಮೆಂಟಿಗೆಲ್ಲನ, ಹಿಮೋಗ್ಲೋಬಿನು ಕ್ಯಾಲ್ಶಿಯಮ್ಮು ಎಲ್ಲ ಚೆನ್ನಾಗೆಲ್ಲ ಇಂಪ್ರೂವ್ಮೆಂಟ್ ಆಗಲಿ ಅಂತೇಳಿ ಎಲ್ಲ ಚೆನ್ನಾಗಿ ಮಾತ್ರೆಗಳೆಲ್ಲ ಕೊಡ್ತಾರಲ್ಲ, ಹೆಂಗೂ ಮಾತ್ರೆ ಕೊಟ್ಟಿರ್ತಾರೆ. ಅವಳ ಮಾತ್ರೆ ಕವರ್ ಇರುತ್ತೆ, ದಿನ ಮಾತ್ರೆ ನುಂಗ್ಸೋದು ಸಂಜೆ ನೋಡಿದ್ವಿ. ಅದಕ್ಕೆ ಆ ಮಾತ್ರೆ ಕವರ್ ಯಾವುದು ಅಂತ ನೋಡ್ಕೊಂಡಿದ್ವಿ. ಅಲ್ಲೆಲ್ಲಾದರೂ ಇಟ್ಟಿರ್ತಾರೆ, ಎಲ್ಲಿ ಇಕ್ಕಿರ್ತಾರೆ ಮಾತ್ರೆ ಕವರು ಸಾಮಾನ್ಯವಾಗಿ? ಎಲ್ಲಾದರೂ ಒಂದು ಗೂಡಲ್ಲಾದರೂ ಇಕ್ಕಿರ್ತಾರೆ, ಎಲ್ಲಾದರೂ ಇಲ್ಲಾಂದ್ರೆ ಒಂದು ಮಳೆಗಾದರೂ ತಗ್ಲಾಕಿರ್ತಾರೆ, ಇಲ್ಲಾಂದ್ರೆ ಒಂದು ಟಿ ವಿ ಸ್ಟ್ಯಾಂಡ್ ಮೇಲೆ ಇಟ್ಟಿರ್ತಾರೆ. ಮಾತ್ರೆ ಕವರ್ ಅಂದಮೇಲೆ ಮಾತ್ರೆ ಅಂದಮೇಲೆ ಎಲ್ಲಾದ್ರೂ ಕಾಣಂಗೆ ಇಟ್ಟಿರ್ತಾರೆ ಅಂತ ಹೇಳಿ ಹೋದ್ವಿ. ಸಿಕ್ತು. ಅಲ್ಲಿ ಬಾಗಿಲಿನ ಹತ್ರ ಮಳೆಗೆ ನೇತಾಕಿದ್ರು. ಆ ಮಳೆಗೆ ಹೋಗಿ ಮಾತ್ರೆ ಎಲ್ಲನ ಬದಲಾಯಿಸಿ ಅವು ಮಾತ್ರೆ ಇಟ್ಟು ಬಂದ್ವಿ. ನಾವು ಹೋಗಿದ್ದೇನೆ ಮಾತ್ರೆ ಇಡೋದಕ್ಕಾಗಿ.
ನೋಡು ಎಂತೆಂಥದ್ದು ಮಾಡ್ತಾರೆ ನೋಡ್ರಿ ಗೌಡ್ರೆ. ಅಲ್ಲ, ಇವ್ರಿಗೇನು ಅನ್ಸಲ್ವೇ ಇಂಥ ಬದುಕು ಮಾಡೋಕ್ಕೆ?
ಅಯ್ಯೋ, ಈ ಅಂಜಲಿ ಅಕ್ಕ ಎಲ್ಲ ಹೇಳ್ಬಿಡ್ತಲ್ಲಪ್ಪ. ಈ ಅಂಜಲಿ ಅಕ್ಕನಿಗೆ ಏನು ಹೇಳಿ ಯಪ್ಪ ದೇವ್ರೇ, ಈ ಅಂಜಲಿ ಅಕ್ಕನಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ವಲ್ಲಪ್ಪ. ಅಯ್ಯೋ, ಇದೊಳ್ಳೆ ಸಮಸ್ಯೆ ಆಯ್ತಲ್ಲಪ್ಪ, ಇವಾಗ ಏನಪ್ಪ ಹೇಳಿ?
ಅಲ್ಲ, ನಿಮ್ಗೆ ಬುದ್ಧಿ ಐತಿ ಅಂಬನೆ ಇಲ್ಲ ಅಂಬನೆ. ಏನಮ್ಮ ನಿಮ್ಗೊಂದಿಟ್ಟನ ಪ್ರಜ್ಞೆ ಇಲ್ಲ, ನೀನೊಂದ್ ಹೆಣ್ಣಾಗಿ ಇಂತ ಬದುಕು ಮಾಡಕ್ ಹೊರಟಿದ್ಯಲ್ಲ, ನಾಚಿಕೆ ಆಗಲ್ಲ ನಿಮ್ಗೆ?
ಅಲ್ಲ ನೋಡ್ರಿ, ಹ್ಞೂ ನನಗೆ ಗೊತ್ತಾಯ್ತು ಯಾವಾಗ ಈಗಲೇ ನಾನು ಮಾತ್ರೆ ನುಂಗನ ಅಂತ ಹೋದೆ, ಆವಾಗಲೇ ಗೊತ್ತಾಯ್ತು ನನಗೆ ಯಾವ ಮಾತ್ರೆ ಬ್ಯಾರೆ ಕಾಣತ್ತೆ. ನನ್ನವು ಒಂಥರ ಬಾದಾಮ್ ಕಲರ್ ಹಂಗಿದ್ವು, ಇವು ಬಿಳೆವು, ಇವು ನನ್ನವಲ್ಲ ಮಾತ್ರೆ ಅಂತ ಅಂದೆ. ಹ್ಞೂ ನನಗೆ ನಮ್ಮ ಅತ್ತೆ ಹೇಳ್ತು, ನಾನು ನಮ್ಮ ಅತ್ತೆ ಅಲ್ಲಿಂದನೇ ಮಾತಾಡ್ಕೊಂಬಂದ್ವಿ, ಇವ್ರು ಮಾತ್ರೆ ಇಕ್ಕಕ್ಕಾಗಿನೇ ಬಂದಿರೋದು, ಇವು ಯಾವ ಬೇರೆ ಮಾತ್ರೆ ತಂದವ್ರೆ ಅಂತ. ಹ್ಞೂ ನೋಡ್ರಿ ಗೌಡ್ರೆ ಎಂಥದ್ದು ಮಾಡ್ತಾರೆ. ಅಯ್ಯೋ, ಈ ಅಂಜಲಿ ಅಕ್ಕ ಏನು ಹೇಳ್ಬೇಕಪ್ಪ ಇವಾಗ.
ಇನ್ನೇನಾರು ಮಾಡಿರಮ್ಮ, ಇನ್ನೇನಾರು ಮಾಡಿರಿ? ಯಾವ ದುಡ್ಡು ಕಾಸು ಒತ್ಕೊಂಡ್ರಿ?
ಅಯ್ಯೋ, ಯಾವ ದುಡ್ಡು ಕಾಸು ಏನೂ ಒತ್ಕೊಂಡ್ಲಿಲ್ಲ. ಹ್ಞೂ ನನಗೆ ಇವಾಗ ಯಾವ ದುಡ್ಡು ಕಾಸು ಒತ್ಕಮ್ಮ ಅಂತ ಪರಿಸ್ಥಿತಿಯಾಗ ಇರಲಿಲ್ಲ. ನಾವು ಕುಡಿಯೋಕೆ ನೀರಿರಲಿಲ್ವಲ್ಲ, ಆ ಮಾತ್ರೆ ಒಂದು ಬದಲಾಯಿಸಿದ್ದಷ್ಟೇ. ಫ್ರಿಜ್ ಒಂದು ನೋಡಿವಿ, ಫ್ರಿಜ್ನಾಗ ಅತ್ತ ತಿಂಬದಿತ್ತು ತಿಂದ್ವಿ. ಅಷ್ಟು ಬಿಟ್ಟರೆ ನಾವಿನ್ನೇನು ಬೇರೆ ಯಾತೂ ಇವಾಗ ನಾವು ತಾಂಬ್ಲಿಲ್ಲ, ನಾವು ಯಾತು ಮುಟ್ಲಿಲ್ಲ. ನಾವು ಮಾತ್ರ ಇಕ್ಕ ಉದ್ದೇಶದಿಂದ ಹೋಗಿದ್ವಿ, ಮಾತ್ರ ಇಕ್ಕಿದ್ವಿ. ಹ್ಞೂ ಅವನ ಮಾತ್ರೆನ ತೆಗ್ದಾಕ ಕೇಳ್ರಿ, ಏನೋ ಆಗೋದಾಗಾಯ್ತು, ಮಾತ್ರೆ ಇಕ್ಕಕ್ಕಂತ ಹೋಗಿದ್ವಿ.
ಅಲ್ಲ ಕಣ್ರಮ್ಮ, ಹಿಂಗೆ ಹೇಳೋಕ್ಕೆ ನಾಚಿಕೆ ಆಗಲ್ವೇ ನಿಮಗೆ? ಅಲ್ಲ, ನಿಮ್ಗೆ ಯಾರನ ಏನಂದಾರಮ್ಮ ಊರಾಗೆ? ಥೋ, ಅಲ್ಲ ಇಂಥದ್ದು ಮಾಡ್ತಾರೆ ನಮ್ಮ ಯಾರನ? ಅಲ್ಲ, ನೀವು ಮಾಡಿರೋದು ಕೇಳಿದ್ರೆ ದೇವ್ರ ಗುಡಿ ಮುಂದೆ ನಿಂತ್ಕೊಂಡು ಎಂಥ ಮಾತಾಡ್ತಾ ಇದ್ರಮ್ಮ ನೀವು? ನನಗೇನೆ ಮೈಯೆಲ್ಲ ತಣ್ಣಗಾಗ್ತೈತೆ ಅಂತ ವಿಚಾರ ಹೇಳ್ತಾ ಇದ್ದೀರ. ಹ್ಞೂ ಅದು ಪಾಪ ಅವ್ರಿಗೇನೋ ದೇವ್ರು ಕೊಟ್ಟವನೆ ಬಿಡು, ಅವ್ರಿಗೂ ಒಂದು ಮಂತಾನ ಅನ್ನೋದು ಬೆಳೀಲಿ ಎಂಬುದಿಲ್ವಲ್ಲಮ್ಮ. ಇಂಥ ಕೆಲಸ ಮಾಡಿದವರು ಯಾವತ್ತೂ ಉದ್ಧಾರ ಆಗಲ್ಲ ಕಣಮ್ಮ, ಉದ್ಧಾರ ಆಗಲ್ಲ. ಹ್ಞೂ ನಾವೊಬ್ರಿಗೆ ಕೆಟ್ಟದ್ದು ಬಯಸಕ್ಕೆ ಹೋದರೆ ಅದು ನಿನಗೆ ಕೆಟ್ಟದ್ದು ಹಾಗೆ ಆಗುತ್ತೆ. ಹ್ಞೂ ಯಾವತ್ತಿದ್ರೂ ಹಾಗೆ ಆಗುತ್ತೆ. ನನಗೆ ಮೈಯೆಲ್ಲ ತಣ್ಣಗಾದಂಗೆ ಆಗ್ತೈತೆ. ಏನು ನೀವು ವಿಷಯ ಹೇಳ್ದಂಗೆ ಆ ಹುಡುಗಿ ಮಾತ್ರೆ ತಾಂಡಿದ್ರೆ ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಏನು ಪಾಡು? ಹಾಂ, ಅಲ್ಲ ಎಂಥ ಕೆಲಸ ಮಾಡ್ತಾ ಇದ್ದೀರಾ ನೀವು?
ಅಲ್ಲ, ಇಂಥದ್ದೇ ಮಾಡೋದು ನೀವು ಯಾಕೆ ಸುಮ್ಮ ಸುಮ್ಮನಿರೋಕ್ಕಾಗ್ತಿರ್ಲಿಲ್ವೇ?
ಅಯ್ಯೋ ರೀ, ನಾವು ಅದಕ್ಕೆಲ್ಲ ಹೋಗಿದ್ದು, ನಾವು ಬೇರೆ ಏನಕ್ಕೆ ಹೋಗಿದ್ದು.
ಮುಚ್ಚಮ್ಮ ಬಾಯಿ. ಹ್ಮ್ ಸುಮ್ಮನೆ ಸುಳ್ಳು ಬೊಗಳ್ಬೇಡ ನೀನು. ಅಯ್ಯಮ್ಮ ಅಲ್ಲೇನೆ ದೇವ್ರ ಪವರ್ ಏನೋ ಅಂತ ಗೊತ್ತಿರೋದ್ಕೇನೆ ಸುಳ್ಳು ಹೇಳಲಿಲ್ಲ. ನೀನ್ ತಿರ್ಗಾ ಸುಳ್ಳು ಹೇಳ್ತಾ ಇದೀಯಾ? ಹ್ಮ್ ತಿರ್ಗ ಸುಳ್ಳು ಹೇಳಿರಿಲ್ಲಡಮ್ಮ. ನೀನ್ ಸುಳ್ಳು ಹೇಳಿದೀಯ ಅಂದ್ರೆ ನೋಡಿ, ದೇವ್ರ ಗುಡಿ ಮುಂದೆ ನಿನ್ಕಂಡು ಹೇಳ್ತಾ ಇದೀನಿ, ನಿನ್ ಮಕ್ಕಳೇ ಆಗಲ್ಲ. ಹ್ಮ್ ನೋಡು, ಸುಳ್ಳು ಹೇಳಿರಿ ಒಪ್ಕೋಬೇಕು ನೀನು. ಹ್ಮ್ ನಾನು ತಾಂಬಂದಿದ್ದೆ ಈಕ್ದೆ ಅಂತ. ಹ್ಮ್ ಇಂಥದ್ ಮಾಡಿದ್ಯ ಅಂದ್ರೆ ಉದ್ಧಾರ ಆಗಲ್ಲ ಕಣಮ್ಮ, ಉದ್ಧಾರ ಆಗಲ್ಲ. ಅದ್ರ ನೋವು ಏನಂತ ನಿಂಗೂ ಗೊತ್ತಾಗುತ್ತೆ. ಹ್ಮ್ ಅಲ್ಲ ಏನೋ ಬಿಡು, ದೇವ್ರು ಕೊಟ್ಟೈತೆ, ಏನೋ ಆಗ್ತದವೆ, ಇಂಥದ್ದೇನಮ್ಮ ಮಾಡೋದು? ಯಪ್ಪ ಯಪ್ಪ ಯಪ್ಪ, ಎಂತೆಂಥ ಜನ ಇರ್ತಾರಪ್ಪ. ಇಂಥ ಕೆಲಸಗಳು ಮಾಡಕ್ ನಿಮ್ಗೆ ಹೆಂಗಾನ ಮನ್ಸು ಬರುತ್ತಮ್ಮ? ಇಂಥ ಬದುಕು ಮಾಡಕ್ ನಿಮ್ಗೆ ಯಾರನ್ನ ಉಗುಳಲ್ವೇ ನಮ್ಮ ಬೋಕ್ಸ್ ನಿಮ್ಮನ್ನ? ಹಾ.
ಅದು ಗೌಡ್ರೆ, ನಾನು ಈ ಮಾತಾಡ್ಸಲ್ವಲ್ಲ ಇವಾಗ, ಯಾಕಂದರೆ ಅವಳಿಗೆ ತಿಳುವಳಿಕೆ ಇರಲಿಲ್ವಲ್ಲ. ಸುಮ್ಮನೆ ಇವಾಗ ತಿಳುವಳಿಕೆ ಇಲ್ಲದ ಸಮಯದಾಗೆ ಮಕ್ಕಳಾದರೆ ಚೆನ್ನಾಗಿರಲ್ಲ, ಅವಳ ಥರನೇ ಆಗ್ತವೆ ಮಕ್ಕಳು ಅಂತ ನಾನು ಹಿಂಗೆ ಮಾಡಿದೆ. ಅವಳ ಒಲ್ಲು ಎಲ್ಲ ಸರಿ ಇರಲಿಲ್ಲ. ಹ್ಞೂ ಇತ್ತೀಚೆಗೆ ಇತ್ತೀಚೆಗೆ ಸರಿ ಮಾಡಿಸಿರೋದು. ಅದಕ್ಕಾಗಿ ಏನಾದರೂ ಹೆಚ್ಚು ಕಡಿಮೆ ಆಗತ್ತು ಅಂತ ಒಂದು ಇದಕ್ಕೋಸ್ಕರ ಹಿಂಗೆ ಮಾಡಿದೆ. ಬಾಯಿ. ಹ್ಞೂ ಹೆಚ್ಚು ಕಡಿಮೆ ಆಗುತ್ತಂತೆ ನೋಡ್ರಿ. ಏನು ಶಿಕ್ಷೆ ಕೊಡ್ತೀರಿ ನೋಡ್ರಿ ಗೌಡ್ರೆ. ಹ್ಞೂ ಇಂಥ ಬದುಕು ಮಾಡ್ಯಾಳೆ ಅಂದರೆ ಅವ್ರಿಗೆ ಏನು ಶಿಕ್ಷೆ ಕೊಡ್ತೀರಾ ನೀವೇ ಹೇಳ್ರಿ. ಹ್ಞೂ ಏನು ಶಿಕ್ಷೆ ಕೊಡ್ಬೇಕು ಇವ್ರಿಗೆ ಅಂತೇಳಿ. ನನಗೆ ತುಂಬ ಭಯ. ನನಗೆ ದೇವರು ಶಕ್ತಿ, ಈ ದೇವ್ರು ಎಂಥ ಪವರ್ಫುಲ್ ದೇವರು ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ಹ್ಞೂ ಏನಿಲ್ಲ, ಅಷ್ಟಿಷ್ಟು ಚಾಟಿ ತಗೊಂಡು ಏನಿಲ್ಲ ಸಖತ್ತು ಹೊಡೆದು ಬಿಡುತ್ತೆ. ಹ್ಞೂ ಭೂತಪ್ಪ ಅಂದರೆ ಸುಮ್ಮನೆ ಅಲ್ಲ. ಅದಕ್ಕೋಸ್ಕರ ನಂಗೆ ತುಂಬ ಭಯ ಬಿದ್ದುಬಿಟ್ಟು ನಾನು ಆಗಿದ್ದಾಗಲಿ ಅಂತ ಇರೋ ಸತ್ಯನ, ಇರೋ ಮ್ಯಾಟ್ರನ್ನ ನಾನು ಹೇಳ್ಬಿಟ್ಟೆ. ಹ್ಞೂ ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.